ಸ್ತ್ರೀ ಪುರುಷ ವಶೀಕರಣದಲ್ಲಿ ಇದನ್ನು ಉಪಯೋಗಿಸ್ತಾರೆ. ಇಲ್ಲಿ ಪರಮೇಶ್ವರ್ಗೆ ಯಾವ ರೀತಿ ಜಡೆ ಬರುತ್ತಲ್ಲ ಅದೇ ರೀತಿ ಇದು ಎಷ್ಟೇ ಮರ ಆದ್ರೂ ಇದು ಜಡೆ ಬರ್ತಾ ಇರುತ್ತೆ. ನಮಸ್ತೆ ವೀಕ್ಷಕರೇ, ಆ ಇದು ಸತಿಪತಿ ಕಲಹ ಮತ್ತೆ ಇದು ದಾಂಪತ್ಯ ಜೀವನದಲ್ಲಿ ಏನೈತೆ ಹೊಂದಾಣಿಕೆ ಇಲ್ದದ್ದು, ಮತ್ತೆ ಇದರಲ್ಲಿ ನಮ್ಮ ಆಸೆಗಳು ಈಡೇರ್ತಾ ಇಲ್ಲ ಅನ್ನೋದಕ್ಕೆ ಒಂದು ಯಾವ ರೀತಿ ಇದನ್ನ ಪರಿಹಾರ ಅನ್ನತಕ್ಕದ್ದು ನಾನು ತೋರಿಸ್ತೀನಿ. ಇದು ಪಾರ್ವತಿ ಪರಮೇಶ್ವರ ಅಂತೇಳಿ ಇದು ಆಲದ ಮರ, ಇದು ವೃಕ್ಷ. ಇದರಲ್ಲಿ ಪರಮೇಶ್ವರ್ಗೆ ಯಾವ ರೀತಿ ಜಡೆ ಬರುತ್ತಲ್ಲ ಅದೇ ರೀತಿ ಇದು ಎಷ್ಟೇ ಮರ ಆದ್ರೂ ಇದು ಜಡೆ ಬರ್ತಾ ಇರುತ್ತೆ. ಇದು ಇದು ಕೆಳಗಡೆಗಿದು ಈ ಜಡೆ ಒಳಗೆ ಏನೈತೆ ಒಂದು ಯಾವ್ದೇ ಒಂದು ಹೆಂಗಸರಿಗೆ ಆಗ್ಲಿ ಒಂದು ಆಶ್ರಯ ನೆರಳು ಅನ್ನತಕ್ಕದ್ದು ಗಂಡ ಬೇಕೇ ಬೇಕು. ಗಂಡಸರಿಗೆ ಏನೈತೆ ಒಂದು ಹೆಣ್ಣು ಅನ್ನತಕ್ಕದ್ದನ್ನ ಬೇಕೇ ಬೇಕು. ಅದಕ್ಕೇನೈತೆ ಇದರಲ್ಲಿ ನೋಡಿ, ಇದರಲ್ಲಿ ಅಲ್ಲಿ ಯಾರೋ ಒಂದು ಪ್ರಯೋಗ ಮಾಡಿ ಹೋಗಿದ್ದಾರೆ. ಇದು ಇದರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಒಬ್ಬರನ್ನೊಬ್ಬರನ್ನ ಏನೈತೆ ಅದನ್ನ ಅವ್ರ ಮನೆ ಒಳಗೆ ಒಂದನ್ನೊಂದು ಬಿಟ್ಟು ಬದುಕಬಾರ್ದು ಅನ್ನೋದಕ್ಕೆ ಇದನ್ನ ಗಂಟು ಹಾಕಿದ್ದಾರೆ. ಅದು ಇದರಲ್ಲಿ ನಾವೇನ್ ಮಾಡ್ಬೇಕು ಅಂದಾಗ ಇದು ಬಳ್ಳಿ ಏನ್ ಬರುತ್ತಲ್ಲ, ಒಂದು ಮರಕ್ಕೆ ಒಂದು ಆಶ್ರಯ ಬಳ್ಳಿ ಇದು ಏನ್ ಅಂಟ್ಕೊಂಡಿರ್ತಾರಲ್ಲ, ಇದರಲ್ಲಿ ಈ ಬಳ್ಳಿ ಅನ್ನತಕ್ಕದನ್ನ ಇದು ಆಶ್ರಯ, ಇದು ಗಂಡಾಗಿರುತ್ತೆ, ಇದು ಹೆಣ್ಣಾಗಿರುತ್ತೆ. ಇದಕ್ಕೆ ಅವ್ರ ಹೆಸರು ಒಂದನೇ ಇದನ್ನ ಈ ಎಣ್ಣೆ ಹೆಣ್ಣಿನ ಹೆಸರು ಇದಕ್ಕೆ, ಇದು ಗಂಡಿನ ಹೆಸರು. ಈ ಬಳ್ಳಿ ಅನ್ನತಕ್ಕದ್ದು ಹಿಂಗ್ ಬಿಚ್ಚಿರೋದ್ನ ಹಿಂಗ್ ಸುತ್ತಿಬಿಟ್ಟು ಹಿಂಗ್ ಸುತ್ಕೊಂಡಿರೋದ್ನ ಏನೈತೆ ಇದಕ್ಕೆ ದಾರ ಸುತ್ತಬೇಕು ನಾವು. ಓಂ ನಮ ಶಿವಾಯ ಓಂ ನಮ ಶಿವಾಯ ಅನ್ಕೊಂಬಿಟ್ಟು ಇದನ್ನ ಯಾವ ರೀತಿ ಇದನ್ನ ಈ ತರ ಹಿಂಗ್ ಸುತ್ತಾಕ್ತಿವಲ್ಲ, ಹಿಂಗ್ ಸುತ್ತಾಕಿ ಅವ್ರನ್ನ ಬಂಧಿಸಿದಾಗ ಏನೈತೆ ಅವ್ರ ಸತಿಪತಿ ಕಲಹ ಯಾವತ್ತೂ ಒಡೆದೋಗಲ್ಲ. ಅವ್ರ ಸಂಸಾರದೊಳಗೆ ಒಡಕುಟ್ಟೋದು, ಯಾರೇ ಏನೇ ವಶೀಕರಣ ಮಾಡಿದ್ರು ಅಲ್ಲಿ ತಾವು ಇದಾಗ ನಾಟಲ್ಲ. ಇದು ಆ ತರ ಒಂದು ನೋಡಿ, ಒಂದಕ್ಕೊಂದು ಬಳ್ಳಿ ಯಾವ ರೀತಿ ಅಂಟ್ಕೊಂಡೈತೆ ಅದೇ ರೀತಿ ಒಂದು ಸ್ತ್ರೀ ಒಂದು ಏನೈತೆ ಪುರುಷ ಆಗುತ್ತೆ. ಇದಕ್ಕೆ ಏನೈತೆ ಇದನ್ನ ಯಾರಾದ್ರೂ ಇದನ್ನ ಫೋನ್ನಲ್ಲೇ ಪರಿಹಾರ ಮಾಡ್ಕೊಳಕ್ಕೋಸ್ಕರನ ಇದನ್ನ ಹಂಗೂ ಇದಾಗ್ಲಿಲ್ಲ ಅಂದ್ರೆ ನಮ್ ಕ್ಷೇತ್ರಕ್ಕೆ ಬಂದಾಗ ನಾನು ಸರಿ ಮಾಡ್ಕೊಡ್ತೀನಿ. ನಿಮ್ಮಲ್ಲಿ ನೀವು ದೂರದ ಇದ್ದೀವಿ ಅಲ್ಲಿದ್ದೀವಿ ಅನ್ನೋದಕ್ಕೆ ಯಾವ ರೀತಿ ಇದನ್ನ ದಪ್ಪದಾಗಿರ್ಬೇಕು ಬಳ್ಳಿ. ಇದು ಏನೈತೆ ಪುರುಷ, ಇದು ಇದು ಸ್ತ್ರೀ. ಇದು ಈ ಸ್ತ್ರೀ ಹೆಸರು ಸ್ತ್ರೀ ಬರ್ದ್ಬಿಟ್ಟು ಅವ್ರ ಹೆಸರಿಗೆ ನಿಮ್ ಮನೆಗೆ ಯಾರಿಗೆ ಸಮಸ್ಯೆ ಆಗಿರ್ತೈತೆ ಅವ್ರ ಹೆಸರು ಬರಿಬೇಕು. ಇದು ಗಂಡಸು, ಗಂಡಸರ ಹೆಸರು ಬರ್ದು ಇದನ್ನ ಹಿಂಗೆ ನಿಲ್ಸ್ಬಿಟ್ಟು ಇದಕ್ಕೆ ದಾರ ಬಂಧಿಸ್ಬೇಕು. ಬಂಧಿಸಿದಾಗ ಏನಾಗುತ್ತೆ, ಗಂಡ ಹೆಂಡ್ರು ಯಾವತ್ತು ಅದನ್ನ ಒಂದಕ್ಕೊಂದು ಬಿಟ್ಟು ಅಗಲಲ್ಲ. ಈ ಸುಮ್ ಸುಮ್ನೆ ಉಯ್ದಾಡೋದು, ಸುಮ್ ಸುಮ್ನೆ ಮಾನಸಿಕವಾಗಿ ಹೊಡೆದಾಡೋದು, ಅವ್ರಿಗೆ ಒಂದಕ್ಕೊಂದು ಹೊಂದಾಣಿಕೆ ಆಗದಂಗೆ ಆಗುತ್ತೆ. ಇದನ್ನ ಏನಂತ ನೋಡಿ, ಒಂದೊಂದು ವಿಚಿತ್ರ ಆಕಾರ ಅದು ವೃಕ್ಷದಲ್ಲಿ ಇದೆ. ಇದು ಈ ಮರದೊಳಗೆ ಒಂದೊಂದು ಪ್ರತಿ ಒಂದು ಆಕಾರನು ನೋಡಿ ಕಾಣುತ್ತೆ. ಇದರಲ್ಲಿ ದೇವ್ರುಗಳು ಯಾವ ರಥ ಇದನ್ನೇ ಆ ಪರಮೇಶ್ವರನ ಜಡೆ ಅಂತೀವಿ ಇದನ್ನ ನಾವು. ಹ್ಮ್ ಅವನ ಹತ್ರ ನಾವು ಬೇಡದಷ್ಟು ವರ ಬೇಗ ಸಿಗುತ್ತೆ. ಇದನ್ನ ನೋಡಿ ಯಾರ ಮಾಡ್ಬಿಟ್ಟು ಹೋಗಿದ್ದಾರೆ ಇದನ್ನ ಪ್ರಯೋಗ. ಇದು ಇದು ಬೇರೆ ಬೇರೆ ಇದು ಇದನ್ನು ಇದನ್ನು ಸೇರಿಸಿ ಗಂಟು ಹಾಕಿದ್ದಾರೆ, ಕಾಣುತ್ತಾ? ಇದೇ ಬೇರೆ ಇದೇ ಬೇರೆ ನೋಡಿ. ಈಗ ಅಲ್ಲಿಂದ ಇಲ್ಲಿ ಕಟ್ಟಾಗಿರೋದು ಇಲ್ಲಿ ಕ್ಲೀನ್ ಆಗಿ ಕಾಣುತ್ತೆ ನೋಡಿ. ಇದು ಎರಡನೇದು, ಇದು ಇದು ಇದೇ ಕೊನೆನೇ ಬೇರೆ, ಇಲ್ಲಿಂದ ಬಂದ್ರೆ ಕೊನೆನೇ ಬೇರೆ. ಇವೆರಡು ಗಂಟೆ ಹಾಕಿರೋದು ಇವತ್ತಾರು ಒಂದು ಸಂಬಂಧ ಕೂಡಿ ಬಾಳ್ತಾ ಐತಿ ಈಗ ಅದು. ಆ ಸಂಬಂಧ ಕೂಡಿ ಬಾಳ್ಬೇಕು ಅಂದಾಗ ನಾವ್ ಈ ಗಂಟ್ನ ಬಿಚ್ಚಿಬಿಟ್ಟು ತಿರ್ಗಾ ಅದನ್ನ ಇದು ಮಾಡಿದಾಗ ಏನಾಗುತ್ತೆ, ಆ ಸಂಬಂಧ ತಿರ್ಗಾ ಕಿತ್ತೋಗುತ್ತೆ. ಇದೇ ಬ್ಲಾಕ್ ಮ್ಯಾಜಿಕ್, ಇದು ವಶೀಕರಣ ಅಂತಾರೆ. ಸ್ತ್ರೀ ಪುರುಷ ವಶೀಕರಣದಲ್ಲಿ ಏನೈತೆ ಇದನ್ನ ಉಪಯೋಗಿಸ್ತಾರೆ. ಕುಟುಂಬ ಕಲಹ ಇದರಿಂದ ಕಿತ್ತಾಕ್ತಾರೆ. ಆ ಕಿತ್ತಾಕಿದಾಗ ಏನೈತೆ, ಇದಕ್ಕೋಸ್ಕರನೇ ನಾನು ಇದನ್ನ ಅವರವ್ರ ಪರಿಹಾರಗಳು ಅವರೇ ಮಾಡ್ಕೊಳ್ಳಿ ಅಂತ ಹೇಳೋದು. ಹಂಗೂ ನಮಗೆ ಗೊತ್ತಲ್ಲ ಅಂದ್ರೆ ನಮ್ಮ ಕ್ಷೇತ್ರಕ್ಕೆ ಬಂದಾಗ ನಾನು ಸರ್ ಮಾಡ್ಕೊಡ್ತೀನಿ.